Hi friends, welcome back to Arsikere Arun YouTube channel. ಇವತ್ತು ರಾಪಿಡೋದಲ್ಲಿ ಪರ್ ಡೇಗೆ 2000 ರುಪೀಸ್ ಯಾವ ಥರ ಅರ್ನ್ ಮಾಡೋದು, ಎಷ್ಟು ಈಸಿಯಾಗಿ ಅರ್ನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದರಲ್ಲಿ ಕೆಲವೊಂದು ಟಿಪ್ಸ್ನ ನೀವು ಅಳವಡಿಸ್ಕೋಬೇಕು. ಇದರಲ್ಲಿ ಹಾರ್ಡ್ ವರ್ಕ್ ಮಾಡಿದರೆ ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ, ಸ್ಮಾರ್ಟ್ ವರ್ಕ್ ಮಾಡಬೇಕು. ಆ ಸ್ಮಾರ್ಟ್ ವರ್ಕ್ ಯಾವ ಥರ ಮಾಡೋದು ಅಂತ ನಾನು ಒಂದೊಂದೇ ಪಿನ್ ಟು ಪಿನ್ ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಅದನ್ನು ಫಾಲೋ ಮಾಡಿದರೆ ಕಂಪಲ್ಸರಿ ನೀವು ಆರಾಮ್ಸಾಗೆ 8ರಿಂದ 10 ಅವರಲ್ಲಿ 2000 ರೂಪಾಯಿ ಅರ್ನಿಂಗ್ಸ್ ವಿತ್ ಪೆಟ್ರೋಲು ಲೆಸ್ ಮಾಡಿ 2000 ಅರ್ನಿಂಗ್ಸ್ ಸೇವ್ ಮಾಡ್ಬೋದು ನೀವು. ಆ ಥರ ಟಿಪ್ಸ್ ಹೇಳ್ಕೊಡ್ತೀನಿ ಯಾವ ಥರ ಅಂತ. ಇನ್ಯಾಕೆ ತಡ ಮಾಡೋಣ, ಬನ್ನಿ ವಿಡಿಯೋ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಬರ್ತಾ ಇರುತ್ತೆ, ಹೀಗೆ ವಾಚ್ ಮಾಡ್ಬೋದು. ಎಲ್ಲ delivery boys and Rapido bike taxi ರೈಡರ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಟಿಪ್ಸ್ ಏನಪ್ಪ ಅಂದರೆ, ಬೆಳಿಗ್ಗೆ 7 ಓ ಕ್ಲಾಕಿಂದ ಆರ್ಡರ್ ಸ್ಟಾರ್ಟ್ ಆಗುತ್ತೆ. Almost back to back 7 to 11 o'clock ತನಕ ನೀವು ಲಾಂಗ್ ಆರ್ಡರ್ ಮಾಡಬಾರ್ದು. ಆವಾಗ ಬರೀ ಲೋಕಲ್ ಆರ್ಡರ್ ಮಾತ್ರ ಮಾಡ್ಕೋಬೇಕು. ಯಾಕಪ್ಪ ಲೋಕಲ್ ಆರ್ಡರ್ ಅಂತ ಅದಕ್ಕೆ ರೀಸನ್ ಹೇಳ್ತೀನಿ. ಲೋಕಲ್ ಆರ್ಡರ್ ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಅಂದರೆ, ಜಸ್ಟ್ 5 ಟು 10 ಮಿನಿಟ್ಸಲ್ಲಿ ನಿಮಗೆ 40 rupees, 50 rupees order earnings clear ಆಗ್ತಾ ಇರುತ್ತೆ. ಯಾಕೆಂದರೆ ಈಗ ವಿತೌಟ್ ಕಮಿಷನ್ ಇರೋದ್ರಿಂದ ಎಲ್ಲ ಫುಲ್ ಅಮೌಂಟ್ ನಿಮಗೆ ಬರುತ್ತೆ. ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಡೆಲಿವರಿ ಆಗ್ತಾ ಇರುತ್ತೆ. 1 ಟು 2 ಕಿಲೋಮೀಟರ್ಸ್ಗೆಲ್ಲ 40 ರುಪೀಸ್ ಕೊಟ್ಬಿಡ್ತಾರೆ. 1 ಕಿಲೋಮೀಟರ್ ಇದ್ರೂ 40 rupees, 1 to 3 kilometre ಒಳಗಡೆ ಎಷ್ಟೇ ಇದ್ರೂ ಡಿಸ್ಟೆನ್ಸ್ 40 ರುಪೀಸ್ ಅಮೌಂಟ್ ಬರುತ್ತೆ. ಹಂಗಾಗಿ ನಿಮಗೆ ಬೆನಿಫಿಟ್ ಜಾಸ್ತಿ. ಪಟ್ ಪಟ್ ಅಂತ ಬೇಗ ಆರ್ಡರ್ ಪಿಕಪ್ ಆಗುತ್ತೆ, ಬೇಗ ಡ್ರಾಪ್ ಆಗುತ್ತೆ. ಬೆಳಿಗ್ಗೆ ಎಲ್ಲ ಗೊತ್ತಿರ್ಬೇಕು, ಆದಷ್ಟು ನಿಯರೆಸ್ಟ್ ಆರ್ಡರ್ ಕೊಡ್ತಾ ಇರ್ತಾನೆ, 1 ಕಿಲೋಮೀಟರ್ ಒಳಗಡೆ ಇರೋದು. ಇದೊಂದು ಬೆನಿಫಿಟ್ ಇದೆ. ಹಾಗಾಗಿ ನೀವು ಲಾಂಗ್ ಆರ್ಡರ್ ತಗೊಂಡ್ರೆ ಏನಾಗುತ್ತೆ, ಸಿಟಿಲಿ ಟ್ರಾಫಿಕ್ ಜಾಸ್ತಿ. ಬೆಳಿಗ್ಗೆ 7ರಿಂದ 11 ಆಫೀಸ್ ಟೈಮ್ ಇರೋದ್ರಿಂದ ತುಂಬಾ ಟ್ರಾಫಿಕ್ ಜಾಮ್ ಸಿಟಿ ಒಳಗಡೆ. ನೀವು ಲಾಂಗ್ ಆರ್ಡರ್ ಎತ್ಕೊಂಡು ಹೋದ್ರೆ ಒಂದು 200 ರುಪೀಸ್ ಒಂದು ಆರ್ಡರ್ ತಗೊಂಡ್ರೆ 2 ಅವರ್ಸ್ ಬೇಕು ಡೆಲಿವರಿ ಕಂಪ್ಲೀಟ್ ಮಾಡೋಕ್ಕೆ ಕಸ್ಟಮರ್ನ. ಅದಕ್ಕೋಸ್ಕರ ನೀವು ಆದಷ್ಟು ನಿಮ್ಮ ಏರಿಯಾದಲ್ಲಿ ಲೋಕಲ್ ಆರ್ಡರ್ಗಳು ಆದಷ್ಟು ಬೇಗ ಮಾಡ್ಕೊಂಡು ಟ್ರೈ ಮಾಡಿ. ಏನಾಗುತ್ತೆ, ಇದರಿಂದ ನಿಮ್ಮ ಏರಿಯಾ ಲೊಕೇಶನ್ ನಿಮಗೆ ಗೊತ್ತಿರುತ್ತೆ, ಎಲ್ಲಿ ಪಿಕಪ್ ಇದೆ, ಎಲ್ಲಿ ಡ್ರಾಪ್ ಇದೆ, ಯಾವ ಶಾರ್ಟ್ ಕಟ್ ರೋಡ್ ಇದೆ, ಇದೆಲ್ಲ ಗೊತ್ತಿರೋದ್ರಿಂದ ನಿಮಗೆ ಲೊಕೇಶನ್ ಹಾಕಿ ಗಾಡಿ ಓಡಿಸ್ತಕ್ಕಂಥ ಸಾಧ್ಯತೆ ಏನೂ ಇರಲ್ಲ. ಇಮ್ಮಿಡಿಯೇಟ್ ಆಗಿ ಪಿಕಪ್ ಡ್ರಾಪ್ ಮಾಡ್ಬೋದು. ಇದು ಒಳ್ಳೆ ಟಿಪ್ಸ್. ಇನ್ನು ಲಾಂಗ್ ಆರ್ಡರ್ ಯಾವಾಗ ಮಾಡಬೇಕಂದ್ರೆ 11 ಗಂಟೆಯಿಂದ ಸಂಜೆ 4 ಗಂಟೆ, ಸೆಕೆಂಡ್ ಹೇಳ್ತಿದ್ದು 11ರಿಂದ 4 ಗಂಟೆ ಒಳಗಡೆ ಲಾಂಗ್ ಆರ್ಡರ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಲಾಂಗ್ ಆರ್ಡರ್ ಅಂದ್ರೆ ಆ ಟೈಮಲ್ಲಿ ಆರ್ಡರ್ ಕಮ್ಮಿ ಆಗುತ್ತೆ, ನಾನ್ ಪೀಕ್ ಅವರು. 11ರಿಂದ 4 ಏನೋ ಈಗ ಒಂದು 5 ಅವರ್ ಇದೆಯಲ್ಲ, ಇದು ನಾನ್ ಪೀಕ್ ಅವರ್ ಇರೋದ್ರಿಂದ ಆರ್ಡರ್ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ನೀವು ಒಂದು ಲಾಂಗ್ ಆರ್ಡರ್ ತಗೊಂಡು ಸಿಟಿಗೆ ಹೋಗ್ಬೇಕು. ಸಿಟಿ ಒಳಗಡೆ ಅಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಸಿಟಿ ಒಳಗಡೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರುತ್ತೆ, ತೊಂದರೆ ಇಲ್ಲ. 5-10 ಮಿನಿಟ್ಸ್ ಒಂದು ಆರ್ಡರ್ ಕೊಡ್ತಾ ಇರ್ತಾನೆ. ಆ ಟೈಮಲ್ಲಿ ಒಂದು ಲಾಂಗ್ ಆರ್ಡರ್ ಸಿಟಿಲಿ ಮಾಡ್ಕೊಳ್ಳಿ. ಮತ್ತೆ ನೀವೇನ್ ಮಾಡಬೇಕು, ರಿಟರ್ನ್ ಸಿಟಿಯಿಂದ ಬರ್ತಾ ಇದೀರ ಅಂದ್ರೆ ಎರಡು ಐಡಿ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಬೆನಿಫಿಟ್ ಇದೆ. ಇವತ್ತು ಆಲ್ಮೋಸ್ಟ್ ರಾಪಿಡೋ ಮಾಡೋರಲ್ಲಿ, ಪೋರ್ಟರ್ ಮಾಡೋರಲ್ಲಿ ಎರಡು ಐಡಿ ಯೂಸ್ ಮಾಡ್ತಾರೆ. ಎರಡು ಐಡಿ ಯೂಸ್ ಮಾಡೋದ್ರಿಂದ ಏನ್ ಬೆನಿಫಿಟ್ ಇದೆ ಅಂದ್ರೆ, ನೀವು ರಿಟರ್ನ್ ಬರ್ತಿರಲ್ಲ ಸಿಟಿಯಿಂದ ನಿಮ್ಮ ಏರಿಯಾ ಕಡೆ, 4 ಗಂಟೆ ಒಳಗಡೆ ನೀವು ರೀಚ್ ಆಗ್ಬಿಡ್ಬೇಕು ನಿಮ್ಮ ಏರಿಯಾಗೆ. ಯಾಕೆಂದ್ರೆ ಟ್ರಾಫಿಕ್, ಹೆವಿ ಟ್ರಾಫಿಕ್, ಮತ್ತೆ ನೀವು ಬಂದು ಇಲ್ಲಿ ಮಾಡ್ತೀರಿ ಲೋಕಲ್ ಅಲ್ಲಿ ಆಗಲ್ಲ.
ಬರ್ಬೇಕಾದ್ರೆ ನೀವು ಮಾರ್ಕೆಟ್ ಸರೌಂಡಿಂಗ್ ಹೋದ್ರೆ ನಿಮಗೆ ಪಾರ್ಸಲಲ್ಲಿ ಎರಡು ಐಡಿ ಇದ್ರೆ ಎರಡು ಆರ್ಡರ್ ಆರಾಮಾಗಿ ಹಾಕೊಂಡ್ ಬರ್ಬೋದು. ಒಂದು 200 200 ರುಪೀಸ್ ಎರಡು ಆರ್ಡರ್ ಹಾಕೊಂಬಂದ್ಬಿಟ್ಟು ನಿಮಗೆ ಒಂದು ಮನೆ ಕಡೆಗೆ ಒಂದು 15 ಕಿಲೋಮೀಟರ್ನ ಒಳಗೆ ನಿಮ್ಗೆ 200 ರುಪೀಸ್ ಕೊಡ್ತಾನೆ. ಮಾರ್ಕೆಟಲ್ಲಿ ಸರ್ಜ್ ಆನ್ ಆಗಿರುತ್ತೆ ಎನಿ ಟೈಮ್. ಹಾಗಾಗಿ ಒಂದು 15 ಕಿಲೋಮೀಟರ್ಗೆಲ್ಲ ಒಂದು 200 ರುಪೀಸ್ ಬಂದ್ಬಿಡುತ್ತೆ ನಿಮಗೆ ಕಮಿಷನ್ ಕಟ್ಟಾಗಿ. ಎರಡು ಆರ್ಡರ್ ಹಾಕೊಂಬಂದ್ರೆ 400 ರುಪೀಸ್ ಒನ್ ಅವರಲ್ಲಿ ಡ್ರಾಪ್ ಆಗ್ಬಿಡುತ್ತೆ ನಿಮ್ಮ ಸೈಡ್. ಅವಾಗ ಮತ್ತೆ ನೀವು ಸಾಯಂಕಾಲ ಏನಿದೆ 4 ಗಂಟೆ, 4 ಗಂಟೆ ಸ್ಟಾರ್ಟ್ ಮಾಡಿದ್ರೆ 7 ಗಂಟೆ ಕತ್ಲಾಗೋರೊಳಗೆ ನೀವು ಡ್ಯೂಟಿ ಕ್ಲೋಸ್ ಮಾಡಿ, ಆಯಿತಾ? 4ರಿಂದ 7 ಅವರ್ ಮತ್ತೆ ಪೀಕ್ ಅವರ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮನೆ ಹತ್ರನೇ ಇರುತ್ತೆ ಆರ್ಡರ್, ಬ್ಯಾಕ್ ಟು ಬ್ಯಾಕ್ ಮತ್ತೆ ಬರಕ್ಕೆ ಶುರು ಆಗುತ್ತೆ. ಅವಾಗ ನೀವು ಅಲ್ಲೇ ಮತ್ತೆ ಲೋಕಲ್ ಹೊಡ್ಕೋಬೋದು. ಯಾವುದೇ ಥರ ಕಮಿಷನ್ ಇರೋದಿಲ್ಲ, ಇಮಿಡಿಯೇಟ್ ಪಿಕಪ್, ಇಮಿಡಿಯೇಟ್ ಡ್ರಾಪ್ ಆಗುತ್ತೆ. ಇದು ಒಳ್ಳೆ ಬೆನಿಫಿಟ್. ಇದೊಂದು ಒಳ್ಳೆ ಒಳ್ಳೆ ಮೈನ್ ಇದು ಮಸ್ಟ್ ಅಂಡ್ should. ಈ ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ಈ ಥರ ನೀವು ಫಾಲೋ ಮಾಡಿ ಕರೆಕ್ಟಾಗಿ ಡ್ಯೂಟಿ ಮಾಡಿ ನೋಡಿ, 100% ನೀವು ಒಂದು ವಾರ ಟ್ರೈ ಮಾಡಿ ನೋಡಿ, ಈ ಥರ ಸಕ್ಸಸ್ಫುಲ್ ಗ್ಯಾರಂಟಿ ಆಗುತ್ತೆ. ಎವ್ರಿ ಡೇ 2000 ಮೇಲೆ ನೀವು ಅರ್ನ್ ಮಾಡ್ಬೋದು ಇದೊಂದು ಟಿಪ್ಸ್ ಫಾಲೋ ಮಾಡಿದ್ರೆ. ಹೇಳಿದ್ನಲ್ಲ, ಬೆಳಿಗ್ಗೆ 7ರಿಂದ 11 ನಿಮ್ಮ ಲೋಕಲ್ ಏರಿಯಾದಲ್ಲಿ ಮಾಡ್ಕೋಬೇಕು. 11 ಟು 4 ಸಿಟಿ ಒಳಗಡೆ ಹೋಗಿ, ಬರ್ಬೇಕಾದ್ರೆ on the way market surrounding ಹೋದ್ರೆ ಎರಡು ಐಡಿ ಇರೋರು ಮಾರ್ಕೆಟಿಂದ ಪಾರ್ಸಲ್ ಹಾಕೊಂಬಂದ್ರೆ ಬೆಸ್ಟ್. ನಿಮಗೆ ಮನೆ ಕಡೆಗೆ ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಸಾಯಂಕಾಲ 3 ಅವರ್ಸ್ ಮಾಡ್ಕೊಂಡ್ರೆ ಮತ್ತೆ 1,000 1,000 ರೂಪಾಯಿ ಮಾಡ್ಬೋದು ಆರಾಮಾಗಿ. ಒಳ್ಳೆ ಅರ್ನಿಂಗ್ಸ್ ಇದೆ ಇದು. ಇದು ಬೆಸ್ಟು ಫಸ್ಟ್ ಟಿಪ್ಸ್. ಇನ್ನು ಸೆಕೆಂಡ್ನೇದು ಏನಪ್ಪ ಅಂದರೆ, ಆದಷ್ಟು ನೀವು ನಿಯರೆಸ್ಟ್ ಪಿಕಪ್ ತಗೊಳ್ಳಿ. ನಿಮಗೆ ಒಂದು ಆರ್ಡರ್ ಡ್ರಾಪ್ ಆಗ ಮುಂಚೆ ಇನ್ನೊಂದು ಆರ್ಡರ್ ತೋರಿಸ್ತಾ ಇರ್ತಾನೆ. ಅದು ನಿಯರೆಸ್ಟ್ ಪಿಕಪ್ ಇದ್ರೆ ಪಟ್ ಅಂತ ಎತ್ಕೊಂಡ್ಬಿಡಿ, ತೊಂದರೆ ಇಲ್ಲ. ಬಟ್ 1 ಕಿಲೋಮೀಟರ್ ಮೇಲೆ 1, 1.2 ಇದ್ರೆ ತೊಂದರೆ ಇಲ್ಲ, ಒಂದು 2-3 ಮಿನಿಟ್ಸ್ ಅಲ್ಲಿ ಹೋಗ್ಬೋದು. 2-3 ಕಿಲೋಮೀಟರ್ ಎಲ್ಲ ಕೊಡ್ತಾನಲ್ಲ, ದಯವಿಟ್ಟು ಆರ್ಡರ್ ತಗೊಳಕ್ ಹೋಗ್ಬೇಡಿ. ಅದೇನಾಗುತ್ತೆ ಅಂದ್ರೆ ಪ್ರಾಬ್ಲಮ್ಮು, 2-3 ಕಿಲೋಮೀಟರ್ ಪಿಕಪ್ ಇರುತ್ತೆ, ಅದು ಪಿಕಪ್ಗೆ ಕಸ್ಟಮರ್ಗೆ 10 ಮಿನಿಟ್ಸ್ ತೋರಿಸ್ತಾ ಇರ್ತಾನೆ ಅರೈವ್ಡು. ನೀವು ಹೋಗೋ ಅಷ್ಟೊತ್ತಿಗೆ ಎಲ್ಲೋ ಸೆಂಟ್ರಲ್ ಮತ್ತೆ ಸ್ವಲ್ಪ ಟ್ರಾಫಿಕ್ ಆಗುತ್ತೆ, ಗಾಡಿ ಮೂವ್ ಆಗಲ್ಲ. ಅವಾಗ ಏನ್ ಮಾಡ್ತಾರೆ, ಕಸ್ಟಮರ್ ಲೊಕೇಶನ್ ಟ್ರ್ಯಾಕ್ ಮಾಡ್ತಾ ಇರ್ತಾರೆ, ಇವ್ರು ಅಲ್ಲಲ್ಲೇ ನಿಂತ್ಕೊಂತಾರೆ, ಬರ್ತಾ ಇಲ್ಲ ಅಂತ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಆರ್ಡರ್. ಅರ್ಧ ದಾರಿಗೆ ಹೋಗಿರ್ತೀರ, ಕ್ಯಾನ್ಸಲ್ ಆಗ್ಬಿಡುತ್ತೆ. ಅವಾಗ ನಿಮಗೆ ಅಲ್ಲಿ ಹೋಗಿರೋ ಪೆಟ್ರೋಲ್ ವೇಸ್ಟು, ಮತ್ತೆ ಆ ಆರ್ಡರ್ ಟೈಮ್ ವೇಸ್ಟು, ಇದೆಲ್ಲ ಸಮಸ್ಯೆ ಜಾಸ್ತಿ. ಅದಕ್ಕೋಸ್ಕರ 1 ಕಿಲೋಮೀಟರ್ ಒಳಗಡೆ ಇರೋ ಆರ್ಡರ್ ನಿಯರೆಸ್ಟ್ ಪಿಕಪ್ ಮಾಡ್ಕೊಂಡ್ರೆ ಜಸ್ಟ್ 1 ಆರ್ 2 ಮಿನಿಟ್ಸ್ ಅಲ್ಲಿ ಕಸ್ಟಮರ್ ಲೊಕೇಶನ್ ರೀಚ್ ಆಗ್ಬೋದು. ಕಸ್ಟಮರ್ ಕೂಡ ವೆಯ್ಟ್ ಮಾಡ್ತಾರೆ. ಕಸ್ಟಮರ್ಗೆ 2-3 ಮಿನಿಟ್ಸ್ ಅರೈವ್ಡ್ ತೋರಿಸಿದ್ರೆ ಯಾರು ಕ್ಯಾನ್ಸಲ್ ಮಾಡಲ್ಲ, ವೆಯ್ಟ್ ಮಾಡ್ತಾರೆ. 5 ಮಿನಿಟ್ಸ್ ಅಬೋ ಇದ್ರೆ ಕಸ್ಟಮರ್ ವೆಯ್ಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಗೊತ್ತಿರ್ಬೇಕು, ಅವರು ಎಮರ್ಜೆನ್ಸಿ ಆಫೀಸ್ಗೆ ಹೋಗೋರು ಇರ್ತಾರೆ, ಇಲ್ಲ ಏನೋ ಮೆಡಿಕಲ್ಗೆ ಊರಿಗೆ ಹೋಗೋರು. ಎಮರ್ಜೆನ್ಸಿ ಇರೋರೇ ಬುಕ್ ಮಾಡೋದು ರಾಪಿಡೋ, ಸುಮ್ ಸುಮ್ಮನೆ ಯಾರು ಬುಕ್ ಮಾಡಲ್ಲ. ನೀವು ಆರಾಮಾಗಿ ಹೋಗೋರಾದ್ರೆ ಬಸ್ಸಿಗೆ, ಮೆಟ್ರೋಗೆ ಹೋಗ್ತಾರೆ. ಅರ್ಜೆಂಟ್ ಹೋಗ್ಬೇಕು ಅಂದ್ರೆ ಮಾತ್ರನೇ ರಾಪಿಡೋ ಯೂಸ್ ಮಾಡ್ತಾರೆ, ಬೈಕ್ ಟ್ಯಾಕ್ಸಿ. ಹಂಗಾಗಿ ನಿಯರೆಸ್ಟ್ ಇರೋ ಪಿಕಪ್ ತಗೊಂಡ್ರೆ ನಿಮಗೂ ಆರ್ಡರ್ಸ್ ಕ್ಯಾನ್ಸಲ್ ಆಗೋದು ಕಮ್ಮಿ ಇರುತ್ತೆ, ಕಸ್ಟಮರ್ ಕೂಡ ಬೇಗ ಪಿಕಪ್ ಡ್ರಾಪ್ ಆಗುತ್ತೆ. ಇದು ಎರಡನೇ ಟಿಪ್ಸ್. ಇನ್ನು ನೆಕ್ಸ್ಟ್ ಮೂರನೇ ಟಿಪ್ಸ್ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಮನೆ ಕಡೆ ಮಾಡ್ತಾ ಇರ್ತಿಲ್ಲ ಆರ್ಡರ್, ಯಾವ ಕಡೆ ಟ್ರಾಫಿಕ್ ಕಮ್ಮಿ ಇರುತ್ತೆ ಆಲ್ಮೋಸ್ಟ್ ಆ ಕಡೆ ಆರ್ಡರ್ ನೋಡಿ ಆದಷ್ಟು ಜಾಸ್ತಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಕೆಲವೊಂದು ರೋಡ್ಗಳಲ್ಲಿ ತುಂಬಾ any time 24x7 jam ಆಗಿ ಇರುತ್ತೆ, ಅಂತ ಆರ್ಡರ್ಗಳು ಅಕ್ಸೆಪ್ಟ್ ಮಾಡಬೇಡಿ. ಯಾಕೆಂದ್ರೆ ಟ್ರಾಫಿಕ್ ಅಲ್ಲೇ ತುಂಬಾ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಲೋಕಲ್ ಅಂದ್ರೆ ನೀವು ತುಂಬಾ ವರ್ಷದಿಂದ ಇರ್ತೀರಾ, ನಿಮ್ಗೆ ಯಾವ ರೋಡಲ್ಲಿ ಜಾಮ್ ಆಗುತ್ತೆ, ಎಂತ ಯಾವ ಕಡೆ ಹೋಗ್ಬೇಕು ಬರ್ಬೇಕು ನಿಮ್ಗೆ ಗೊತ್ತಿರುತ್ತೆ. ಹಾಗಾಗಿ ಬರೋ ಆರ್ಡರ್ ಎಲ್ಲ ಅಕ್ಸೆಪ್ಟ್ ಮಾಡಬೇಡಿ. ನೋಡಿ, ಒಂದು 2 15 ಸೆಕೆಂಡ್ ಆರ್ಡರ್ ಇರುತ್ತಲ್ವಾ, ಒಂದು 5 ಸೆಕೆಂಡ್ ನೋಡಿ, ಪಿಕಪ್ ಎಲ್ಲಿದೆ, ಡ್ರಾಪ್ ಎಲ್ಲಿದೆ, ಯಾವ ಅಡ್ರೆಸ್ ಅಂದ್ರೆ ಅವರು ಒಂದು ಮೆನ್ಷನ್ ಮಾಡ್ಬಿಡ್ತಾರೆ. ಎಕ್ಸಾಂಪಲ್, ಒಂದು ಬೊಮ್ಮಸಂದ್ರ ಅಂದ್ರೆ ಫುಲ್ಲು ಸರೌಂಡಿಂಗ್ 10 ಕಿಲೋಮೀಟರ್ಗೆ ಬೊಮ್ಮಸಂದ್ರ ಅಂತಾನೆ ಕೊಡೋದು. ಎಲೆಕ್ಟ್ರಾನಿಕ್ ಸಿಟಿ ಅಂದ್ರೆ 10 ಕಿಲೋಮೀಟರ್ಗೆ ಎಲೆಕ್ಟ್ರಾನಿಕ್ ಸಿಟಿ ಅಂತ ಕೊಡೋದು. ಅದ್ರ ಕೆಳಗಡೆ ಡೀಟೇಲ್ಸ್ ಕೊಟ್ಟಿರ್ತಾನೆ, ಅಡ್ರೆಸ್, ಯಾವ ಏರಿಯಾ, ಎಷ್ಟನೇ ಕ್ರಾಸು, ಯಾವ ರೋಡು ಎಲ್ಲ ಕೊಡ್ತಾನೆ. ಆ ಅಡ್ರೆಸ್ ಓದ್ಕೋಬೇಕು. ಅವಾಗ ನೀವು ಅಂತ ರೋಡಲ್ಲಿ ಹೋಗ್ಬೋದು, ಏನ್ ಟ್ರಾಫಿಕ್ ಇಲ್ಲ, ಸಮಸ್ಯೆ ಇಲ್ಲ, ಈ ಕಡೆ ಹೋಗ್ಬೋದು ಅಂದಾಗ ನೀವು ಆ ಆರ್ಡರ್ ಎತ್ಕೊಳ್ಳಿ, ಅವಾಗ ತೊಂದರೆ ಇಲ್ಲ. ಬಟ್ ಹೆವಿ ಟ್ರಾಫಿಕ್ ಇರೋ ಅಂತ ಜಾಗ ರೋಡ್ಗಳಿಗೆ ಆರ್ಡರ್ ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಡಿ, ವೇಸ್ಟ್. ಇದೊಂದು ಪ್ರಾಬ್ಲಮ್. ಮೂರನೇ ಟಿಪ್ಸ್. ನಾಲ್ಕನೇ ಟಿಪ್ಸ್ ಹೇಳ್ತಾ ಇದೆ ಏನಪ್ಪಾ ಅಂದ್ರೆ, ಇದು ಗೊತ್ತಿರ್ಬೇಕು ನಿಮಗೆ, ಆಲ್ಮೋಸ್ಟ್ ಬೆಳಿಗ್ಗೆ ಪೀಕ್ ಅವರ್ಸ್, ಸಾಯಂಕಾಲ ಪೀಕ್ ಅವರ್ಸ್ ಅಲ್ಲಿ ಆಲ್ಮೋಸ್ಟ್ 70% ಆರ್ಡರ್ಗೆ ಟಿಪ್ಸ್ ಆ್ಯಡ್ ಆಗುತ್ತೆ ಅಲ್ವಾ? ಎಲ್ಲರಿಗೂ ಗೊತ್ತು, ರ್ಯಾಪಿಡೋ ಮಾಡೋರಿಗೆ 70% ಆರ್ಡರ್ ಟಿಪ್ಸ್ ಆ್ಯಡ್ ಆಗುತ್ತೆ. ಹಂಗಾಗಿ ನೀವು ಆಲ್ಮೋಸ್ಟ್ 10 ರುಪೀಸ್ ಮೇಲೆ ಟಿಪ್ಸ್ ಆಗ ಆ್ಯಡ್ ಮಾಡ್ತಾರಲ್ಲ, ಅಂತ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ ಸಾಕು. ಒಂದು ಆರ್ಡರ್ ರೊಟೇಷನ್ ಆಗಿ ಒಬ್ರಿಗೆ ಹೋಗಿ ಅವ್ರು ಅಕ್ಸೆಪ್ಟ್ ಮಾಡಿಲ್ಲ, ನೆಕ್ಸ್ಟ್ ರೌಂಡ್ ಬರೋ ವರ್ಷದಿಗೆ ಕಸ್ಟಮರು 10 ರುಪೀಸ್ ಆ್ಯಡ್ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ವೆಯ್ಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅರ್ಜೆಂಟ್ ಹೋಗಬೇಕಾಗಿರುತ್ತೆ. ಅದಕ್ಕೋಸ್ಕರ ಯಾವ ಆರ್ಡರ್ 10 ರುಪೀಸ್ ಟಿಪ್ಸ್ ಆ್ಯಡ್ ಮಾಡ್ತಾರೋ 10 ರುಪೀಸ್ ಮೇಲೆ ಅಂತ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಬೇಗ ಅರ್ನಿಂಗ್ಸ್ ಆಗುತ್ತೆ. ಅಟ್ಲೀಸ್ಟ್ ನೀವು ಪಿಕಪ್ಗೆ 1 ಆರ್ 2 ಕಿಲೋಮೀಟರ್ ಹೋದ್ರೂ ಆ ಪಿಕಪ್ ಅಮೌಂಟ್ ಇರುತ್ತಲ್ಲ, ಅದೇನು 10 ರುಪೀಸ್ ಆ್ಯಡ್ ಮಾಡ್ತಾರಲ್ಲ, ಅದು ಪಿಕಪ್ಗೆ ಆ್ಯಡ್ ಆಗ್ಬಿಡುತ್ತೆ. ಇದು ಒಳ್ಳೆ ಬೆನಿಫಿಟ್, ಅರ್ನಿಂಗ್ಸ್ ಕೂಡ ಫಾಸ್ಟ್ ಆಗಿ ಆಗುತ್ತೆ ಇಂಥ ಆರ್ಡ್ರು ಟಿಪ್ಸ್ ಇರೋ ಆರ್ಡರ್ ತಗೊಂಡ್ರೆ. ನೀವು ನಾರ್ಮಲ್ ವಿತೌಟ್ ಟಿಪ್ಸ್ ಇರೋ ತಗೊಳಕ್ ಹೋಗಬೇಡಿ. ಆಲ್ಮೋಸ್ಟ್ ವೆಯ್ಟ್ ಮಾಡಿ ನೋಡಿ, ಟ್ರಾಫಿಕ್ ಇರಲ್ಲ ಅಂದಾಗ ತಗೊಳ್ಳಿ, ಪರವಾಗಿಲ್ಲ. ನಾನ್ ಪೀಕ್ ಅವರಲ್ಲಿ ಅವೇ ಬರೋದು, ಯಾರು ಟಿಪ್ಸ್ ಆ್ಯಡ್ ಮಾಡಲ್ಲ. ಬಟ್ ಪೀಕ್ ಅವರಲ್ಲಿ ಕಂಪಲ್ಸರಿ ಟಿಪ್ಸ್ ಹಾಕಿ ಹಾಕ್ತಾರೆ. 80% ಟಿಪ್ಸ್ ಆ್ಯಡ್ ಮಾಡ್ತಾರೆ. ಕೆಲವರು 10 ರೂಪಾಯಿ ಹಾಕ್ತಾರೆ, 30, 50 ರೂಪಾಯಿವರೆಗೂ ಹಾಕ್ತಾರೆ. ಸಿಟಿ ಒಳಗಡೆ ಹೋದ್ರೆ 70, 80 ರೂಪಾಯಿ, 100 ರೂಪಾಯಿವರೆಗೂ ಟಿಪ್ಸ್ ಆ್ಯಡ್ ಮಾಡ್ತಾರೆ. ರೈಡರ್ ಸಿಗಲ್ಲ, ಹೆವಿ ಆರ್ಡರ್ ಇರುತ್ತೆ, ರೈಡರ್ಸ್ ಕಮ್ಮಿ ಇರ್ತಾರೆ. ಅಂತ ಜಾಗದಲ್ಲಿ ಟಿಪ್ಸ್ ಜಾಸ್ತಿ ಬರುತ್ತೆ. ಬಟ್ ಅಲ್ಲಿ ಹೋಗಿ ಮಾಡಕ್ ಆಗಲ್ಲ, ಸಿಟಿ ಒಳಗಡೆ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಮಾರತ್ತಹಳ್ಳಿ, ವೈಟ್ ಫೀಲ್ಡ್, ಬೆಳ್ಳಂದೂರು, ಈ ಕಡೆ ಎಲ್ಲ ಮಹದೇವಪುರ ಹೆವಿ ಟ್ರಾಫಿಕ್. ಅರ್ಧ ಗಂಟೆ ಒಂದ್ 10 ಕಿಲೋಮೀಟರ್ ಹೋಗಿ 1 ಅವರ್ 2 ಅವರ್ಸ್ ಬೇಕು. ಹಂಗಾಗಿ ಅವ್ರೇನೋ 100 ರೂಪಾಯಿ ಟಿಪ್ಸ್ ಕೊಟ್ರು ಅದು ವರ್ಕೌಟ್ ಆಗಲ್ಲ. ಬಟ್ ಔಟ್ ಆಫ್ ಝೋನ್ ಅಲ್ಲಿ, ನಾನ್ ಪೀಕ್ ಅವರ್ ಅಲ್ಲಿ ಎಂತ ಏರಿಯಾ ಆದ್ರೂ ಆರ್ಡರ್ ಬ್ಯಾಕ್ ಟು ಬ್ಯಾಕ್ ಕೊಟ್ಟೆ ಕೊಡ್ತಾನೆ. ಅಂತ ಏರಿಯಾದಲ್ಲಿ ಬೆಸ್ಟ್ ಟಿಪ್ಸ್ ಇರೋ ಆರ್ಡರ್ ತಗೊಂಡ್ ಮಾಡಿ. ಇದೊಂದು ನನ್ನ ಕಡೆಯಿಂದ ನಾಲ್ಕನೇ ಟಿಪ್ಸ್. ಲಾಸ್ಟ್ ಒನ್ ಏನಪ್ಪಾ ಅಂದ್ರೆ, ಅದು ನೀವು ಮಾಡ್ತಕ್ಕಂಥ ಏನು ಕಸ್ಟಮರ್ ಡ್ರಾಪ್ ಪಿಕಪ್ ಮಾಡ್ತಿರಲ್ಲ, ನಿಮ್ಮ ವೆಹಿಕಲ್ ಟೂ ವೀಲರ್ ಪರ್ಫೆಕ್ಟ್ ಆಗಿರ್ಬೇಕು, ಪಿಕಪ್ ಆಗಿರ್ಬೇಕು, ಕಂಡೀಷನ್ ಆಗಿರ್ಬೇಕು. ಈ ತರ ಗಾಡಿ ಇದ್ರೆ ಮಾತ್ರ ನಿಮಗೆ ಬೆಳಗಿನ ಸಂಜೆವರೆಗೂ ಏನು ಪ್ರಾಬ್ಲಮ್ ಇರ್ದಂಗಿದ್ರೆ 100% 2000 ಅಬೋ ಅರ್ನ್ ಮಾಡ್ಬೋದು. ಅದಕ್ಕೋಸ್ಕರ ಎಲ್ಲರಿಗೂ ಅಷ್ಟೇ ಹೇಳ್ತೀನಿ, ಗಾಡಿನ ಕರೆಕ್ಟಾಗಿ ಸರ್ವಿಸ್ ಮಾಡ್ಕೊಂಡು, point to point oil change ಮಾಡ್ಕೊಂಡು, ಗಾಡಿನ ಕರೆಕ್ಟಾಗಿ ಕಂಡೀಷನ್ ಆಗಿ ಇಟ್ಕೊಳ್ಳಿ. ನಿಮ್ಗೆ ಯಾವುದೇ ಥರ ತೊಂದರೆ ಆಗದಂಗೆ ಗಾಡಿ ಇದ್ರೆ 100% ಫಾಸ್ಟ್ ಆಗಿ ಅರ್ನಿಂಗ್ಸ್ ಆಗುತ್ತೆ. ಟ್ರಾಫಿಕ್ ಅಲ್ಲಿ ಎಲ್ಲಿ ಎಲ್ಲಿ ಅಲ್ಲಿ ಗಾಡಿ ಚೆನ್ನಾಗಿ ಪಿಕಪ್ ಆಗಬೇಕು. ಈ ಥರ ಇದ್ದಾಗ I mean ಗಾಡಿ ಇದೆ ಸಮಸ್ಯೆ. ಕೆಲವ್ರದ್ದು ಎಲ್ಲಿ ಬೇಕಲ್ಲಿ ಆಫ್ ಆಗ್ಬಿಡ್ತವೆ, ಕೆಲವರು ಕಿಕ್ಕರ್ ಹೊಡೆದ್ರು ಆನ್ ಆಗಲ್ಲ ಈ ಮಳೆ ಟೈಮಲ್ಲೆಲ್ಲ, ಈ ತರ ಆಗ್ತವೆ. ಅದಕ್ಕೋಸ್ಕರ ಗಾಡಿ ಕಂಡೀಷನ್ ಆಗಿದ್ರೆ ನಿಮ್ಗೆ ಇನ್ನೂ ಅರ್ನಿಂಗ್ಸ್ ಕೂಡ ಬೇಗ ಆಗುತ್ತೆ ಜಾಸ್ತಿ. ಹಾಗಾಗಿ ಏನು ಐದು ಟಿಪ್ಸ್ ಕೊಟ್ಟನಲ್ಲಿ ನಿಮಗೆ, ಐದು ಟಿಪ್ಸ್ ನೀವು ಕರೆಕ್ಟಾಗಿ ಫಾಲೋ ಮಾಡಿ ನೋಡಿ, ಒಂದು ವಾರ ಮಾಡಿ ನೋಡಿ ಇದೇ ತರ ನಾನು ಏನು ಹೇಳಿದೆ ಫಾಲೋ, 100% ನಿಮ್ಗೆ 2000 ಮೇಲೆ ಅರ್ನಿಂಗ್ಸ್ ಆಗೇ ಆಗುತ್ತೆ. ಯಾಕೆಂದ್ರೆ ಇದು ಈ ಕೆಲವರು ಸುಮ್ಮನೆ ಆರ್ಡರ್ ಬಂದಂಗೆ ಬಂದಂಗೆ ಎಲ್ಲಿ ಬರುತ್ತೋ ಅಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಅದೇನು ಯೂಸ್ ಇಲ್ಲ.
ವೇಸ್ಟ್ ಅದು. ಬಂದಿರೋ ಕಡೆ ಎಲ್ಲ ಆರ್ಡರ್ ತಗೊಂಡ್ ತಗೊಂಡು ಹೋಗ್ತಾ ಇದ್ರೆ ನಿಮ್ಗೇನು ಯೂಸ್ ಇಲ್ಲ. ಹಂಗಾಗಿ ನೀವು ನೋಡಿ ಆರ್ಡರ್ ಎತ್ಕೊಂಡು ಮಾಡಿ. ಮತ್ತೆ ಜಾಸ್ತಿ ಆರ್ಡರ್ ಮಿಸ್ ಮಾಡಕ್ ಹೋಗ್ಬೇಡಿ, ಸ್ಕಿಪ್ ಮಾಡಬೇಡಿ. ಆಮೇಲೆ ನಿಮ್ಗೆ ಆರ್ಡರ್ ಕೊಡಲ್ಲ, ಸ್ಟಾಪ್ ಮಾಡ್ತಾನೆ. ಅದು ಒಂದು ಪ್ರಾಬ್ಲಮ್. ಒಂದು ಎರಡು ಮಿಸ್ ಮಾಡಿದ್ರೆ ಓಕೆ, ಪರವಾಗಿಲ್ಲ. ಬರೋ ಆರ್ಡರ್ ಎಲ್ಲ ಸ್ಕಿಪ್ ಮಾಡ್ಕೊಂಡು ಕುತ್ಕೊಂಡಾಗ ಏನಾಗುತ್ತೆ, ಆರ್ಡರ್ ಬರಲ್ಲ. ಹಂಗಾಗಿ ಜಸ್ಟ್ ನಮಗೆ ಬೇಕಾಗಿರೋ ಕಡೆ ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಬೇರೆ ಯಾವ್ದಾದ್ರು ಒಂದು ರೂಟ್ ಬಂದ್ರೆ ಒಂದು ಆರ್ಡರ್ ಮಾಡಿ ನೋಡಿ, ಮತ್ತೆ ಆ ಕಡೆಯಿಂದ ಈ ಕಡೆಗೆ ಆರ್ಡರ್ ಕೊಡ್ತಾನೆ. ಎಲ್ಲೂ ಹೋಗಂಗಿಲ್ಲ ನೀವು. ಬೆಂಗಳೂರಾಗ ಯಾವುದೇ ಮೂಲೆಗೆ ಹೋದ್ರೆ ನಿಮ್ಮ ಲಾಸ್ಟ್ ಸಂಜೆ ಮನೆ ಕಡೆ ಕಳಿಸೇ ಕಳಿಸ್ತಾನೆ. ಆ ತರ ಆರ್ಡರ್ ಬರುತ್ತೆ. ಹಾಗಾಗಿ ಭಯ ಪಡ್ತಾ ಅವಶ್ಯಕತೆ ಇಲ್ಲ. ಆದಷ್ಟು ಟ್ರಾಫಿಕ್ ಕಡೆ ಹೋಗೋದ್ ಬಿಡಿ, ಇನ್ಸೈಡ್ ಝೋನ್ ಒಳಗಡೆ ಮಾಡ್ಕೊಳ್ಳಿ. ಇದರಲ್ಲಿ ನೈಟ್ ಬೇಡ, 7 ಓ ಕ್ಲಾಕ್ ಕ್ಲೋಸ್ ಮಾಡಿ, ತೊಂದರೆ ಇಲ್ಲ. ಬೆಳಿಗ್ಗೆ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗನೆ ಶುರು ಮಾಡಿ, 6 ಓ ಕ್ಲಾಕ್ ಶುರು ಮಾಡಿ, ತೊಂದರೆ ಇಲ್ಲ, ಆರ್ಡರ್ ಬರುತ್ತೆ. ಬಟ್ ಸಂಜೆ 7 ಓ ಕ್ಲಾಕ್ ಒಳಗಡೆ ಕ್ಲೋಸ್ ಮಾಡ್ಕೊಂಡ್ರೆ ನಿಮಗೂ ಬೆಸ್ಟು. ಮಳೆ ಟೈಮ್ ಇರೋದ್ರಿಂದ ತುಂಬಾ ಮಳೆ, ರೋಡ್ಗಳು ಚೆನ್ನಾಗಿಲ್ಲ, ಗೊತ್ತು, ಕಳ್ಳರು ಕದಿಮ್ರು ಕಾಟ ಬೇರೆ. ಇವೆಲ್ಲ ಸಮಸ್ಯೆ ಎದುರಿಸೋದ್ಕಿಂತ ಆರಾಮ ಡೇ ಅಲ್ಲಿ ಡ್ಯೂಟಿ ಮಾಡ್ಕೊಂಡು 2000 ಪಾಕೆಟ್ಗೆ ಹಾಕೊಂಡು ನೆಮ್ಮದಿಯಾಗಿ ಹೋಗಿ ಮನೇಲಿ ಮಲ್ಕೊಳ್ಳಿ. ಆರಾಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಇದು ಬೆಸ್ಟ್. ನಮ್ಮ ಕಡೆಯಿಂದ ನಿಮ್ಗೆ ಒಳ್ಳೆ ಟಿಪ್ಸ್ ಕೊಟ್ಟಿದ್ದೀನಿ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಒನ್ ವೀಕು, ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ. ನನಗನ್ಸಿದ್ದು ನಾನು ನಿಮಗೆ ಹೇಳಿದ್ದೀನಿ. ಇದನ್ನ ಫಾಲೋ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು ರೈಡರ್ಸ್. ಓಕೆ, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends. Bye bye.